Hello guys, ನಮಸ್ಕಾರ. Welcome to my YouTube channel. ನಾವಿವತ್ತು ಭದ್ರಾವತಿ ಫೇಮಸ್ ಬೇಕರಿಲಿ ಇದೀವಿ. ಆಲ್ರೆಡಿ ಎಲ್ರು ಗೆಸ್ ಮಾಡಿರ್ತೀರಾ ಯಾವ್ದು ಅಂತ. ಭದ್ರಾವತಿಗೆ ಬಂದಿದ ತಕ್ಷಣ ಯಾರು ಒಂದ್ ಬೇಕರಿ ಸಜೆಸ್ಟ್ ಮಾಡ್ತಾರೆ ಅಂದ್ರೆ ಅದು ನಮ್ದು Padma Nilaya.
Okay.
Please come with me.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ. ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲೇ ಎಲ್ಲರ ಜೊತೆಯೇ ಮೆಲ್ಲುವ ಕಲೆಯ ಜೀವನ. ಜನುಮವೇ ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ಎಲ್ರು ಬಂದಿದ್ದಾರೆ. ನಮ್ಮ ಭದ್ರಾವತಿ ಜನ ರಿವ್ಯೂ ಹೇಗಿದೆ, ಏನಂತ ಹೇಳ್ತಾರೆ ಕೇಳೋಣ ಬನ್ನಿ. ಅಂಕಲ್, ಹೇಗಿತ್ತು ಅಂಕಲ್? ಏನ್ ತಿಂದ್ರಿ? ದೋಸೆ ತಿಂದ್ರಾ? ಹೇಗಿತ್ತು?
ಪರವಾಗಿಲ್ಲ, ಚೆನ್ನಾಗಿದೆ. ತುಂಬಾ ವರ್ಷದಿಂದ ತಿಂತಾ ಇದ್ದೀವಿ. ಯಾವಾಗಲೂ ಬಂದಾಗ ತಿಂತಾ ಇದ್ವಿ, ವಾರದಿಂದ ಎರಡು ಸಲ ಮೂರು ಸಲ ತಿಂತಾ ಇದ್ದೀವಿ.
ಎಷ್ಟು ವರ್ಷದಿಂದ ಬರ್ತೀರಾ?
ಮೂವತ್ತೈದು ವರ್ಷದಿಂದ ಇದ್ದೀವಿ. ಮತ್ತೆ ನಿಮ್ಗೆ ಅಂದ್ರೆ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ಭದ್ರಾವತಿ ತುಂಬಾ ಚೆನ್ನಾಗಿದೆ.
Each time he makes me sing, he makes me cry, he makes me smile, he makes me go through life. That's the experience.
ಹುಚ್ಚಲು ಗಂಜಿ ಉಪ್ಪಿನಕಾಯಿ ಹೇಗೆ ಮಾಡಿದೆ ಗೆಳೆತನ, ತುಪ್ಪಕ್ಕೆ ಬಿದ್ದ ಹೋಳಿಗೆ ಗೀಗ ಬೇಕು ಮಾವಿನ ರಸಾಯನ.
and ಇನ್ನೊಂದು ಸ್ಪೆಷಾಲಿಟಿ ನಿಮ್ಗೆ ಗೊತ್ತಾ? ನೀವು ಯಾವ್ದೇ ಟೈಮಿಗೆ ಬಂದ್ರು ಇಲ್ಲಿ ದೋಸೆ ಸಿಗುತ್ತೆ ಬೆಳಗ್ಗೆ ಬಂದ್ರು ಸಿಗುತ್ತೆ, ಮಧ್ಯಾಹ್ನ ಬಂದ್ರು ಸಿಗುತ್ತೆ, ಈವ್ನಿಂಗ್ ಬಂದ್ರು ಸಿಗುತ್ತೆ. ಅದು ಫ್ರೆಶ್ ಆಗಿ ಬಿಸಿ ಬಿಸಿ ದೋಸೆ.
ಮಾವಿನಕಾಯಿ ಚಿತ್ರಾನ್ನ ಮೈಸೂರಲ್ಲಿ ತಿಂದೊಂದ್ ಜಾಣ, ಮನೆಗೆಷ್ಟೇ ನೆಂಟ್ರು ಬರ್ಲಿ ಮಲ್ನಾಡಲ್ ತಾಜಾ ಕಂಬಳಿ.
ಪಟ್ಟೆಗಾರ್ ಬಿರಿಯಾನಿಗೆ ಬಾಬಾರೋ ಬೆಳಗಾವಿಗೆ, ಒಲೆಯ ಮುಂದೆ ಉರಿವ ಅಮ್ಮನ ಮಮತೆ
ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ.
Thanks uncle.
ಇಂದಲೇ ಕಲಿತ ಫಲರಿ.